ನೀವು ಇವಾಗ ಏನು ಅಪ್ಲಿಕೇಶನ್ ನೀವು ಬಳಸ್ತಾ ಇದ್ದೀರಲ್ಲ, ಈ ಅಪ್ಲಿಕೇಶನ್ ಬಂದ್ಬಿಟ್ಟು ಇವಾಗ ಯಾರೆಲ್ಲ ನಮ್ಮ ಚಾಲಕರು ಇದ್ದೀರಾ, ಚಾಲಕರಿಂದ ನೀವೆಲ್ಲ ಒಂದು ಟ್ರಾವೆಲ್ ಏಜೆನ್ಸಿ ಆಗೋದಕ್ಕೆ ನಿಮಗೆ ಸಾಫ್ಟ್ವೇರ್ ಕೊಡೋದಕ್ಕೆ ಈ ಟೌನರ್ ಅನ್ನೋ ವ್ಯವಸ್ಥೆ ಬಂದಿರೋದು. ನಿಮ್ಮ ಈ ಅಗ್ರಿಗೇಟರ್ ಸಂಸ್ಥೆಗಳ ಜೊತೆ ನಾವು ಕಾಂಪಿಟೇಷನ್ ಮಾಡೋದಕ್ಕೋ ಅಥವಾ ಅವ್ರಿಗಿಂತ ಒಳ್ಳೇದು ಕೆಟ್ಟದ್ದು ಅಂತ ಮಾತಾಡೋದಕ್ಕಲ್ಲ. ನಮ್ಮ ಚಾಲಕರು ಯಾರೆಲ್ಲ ಇದ್ದಾರೆ ಅವರೆಲ್ಲ ಡೆಫಿನೆಟ್ ಆಗಿ ಒಂದು ಡ್ರೈವರ್ ಕೆಲಸ ಮಾಡ್ಕೊಂಡು ಇವತ್ತೊಂದು ವೆಹಿಕಲ್ ಓನರ್ ಆಗಿರ್ತಾರೆ. ಇವತ್ತು ವೆಹಿಕಲ್ ಓನರ್ ಆಗಿರೋರನ್ನ ನಾವು ಹೆಂಗೆ ಒಂದು ಟ್ರಾವೆಲ್ಸ್ ಓನರ್ ಆಗಿ ಮಾಡೋದು? ಇವಾಗ ಟ್ರಾವೆಲ್ಸ್ ಓನರ್ ಮಾಡಬೇಕು ಅಂದ್ರೆ ಎಲ್ಲರೂ ಒಂದು ಒಂದು ಆಫೀಸು, ಒಂದು ಕಂಪ್ಯೂಟರ್, ಒಂದು ಬೋರ್ಡು, ಒಂದು ವೆಬ್ಸೈಟ್ ಈ ತರ ಇದ್ರೇನೆ ಟ್ರಾವೆಲ್ಸ್ ಅಂತ ತಿಳ್ಕೊಂಡಿದ್ದಾರೆ. ನಾವು ಅದನ್ನ ಇನ್ನೂ ಸಿಂಪಲ್ ಆಗಿ ಜನಕ್ಕೆ ಅನುಕೂಲ ಆಗೋ ತರ ಯಾವ ತರ ಮಾಡ್ಬೋದು? ಇವಾಗ ನೀವೊಂದು ನಿಮ್ಮ ಕ್ಯಾಬ್ ಏನಿರುತ್ತೆ ಅದೇನೆ ನಿಮ್ಮ ಆಫೀಸು, ನಿಮ್ಮ ಮೊಬೈಲ್ ಏನಿರುತ್ತೆ ಅದೇ ನಿಮ್ಮ ಕಂಪ್ಯೂಟರ್. ಸೊ ಅದ್ರೊಳಗಡೆನೆ ನಿಮಗೆ ಡಿಸ್ಟೆನ್ಸ್ ಕ್ಯಾಲ್ಕುಲೇಷನ್ ಆಗಿರ್ಬೋದು, ಇನ್ವಾಯ್ಸು ಜನರೇಟ್ ಮಾಡೋದಾಗಿರ್ಬೋದು, ಮತ್ತೆ ನಿಮ್ಮ ಇನ್ವಾಯ್ಸ್ನ ನೀವು ಜನರೇಟ್ ಮಾಡಿ ಕಸ್ಟಮರ್ಗೆ ಶೇರ್ ಮಾಡೋದಾಗಿರ್ಬೋದು, ನಿಮ್ಮ ಒಂದು ಇನ್ಕಮ್ ಸ್ಟೇಟ್ಮೆಂಟ್ ಆಗಿರ್ಬೋದು, ಈ ತರ ನಿಮ್ಮ ವ್ಯವಸ್ಥೆಗೆ ನಿಮ್ಮ ಬಿಸ್ನೆಸ್ಗೆ ಬೇಕಾಗಿರುವಂತ ಎಲ್ಲ ಕಂಪ್ಲೀಟ್ ವ್ಯವಸ್ಥೆನ ಈ ಮೀಟರ್ ಒಳಗಡೆನೆ ನಾವು ಅಳವಡಿಸ್ಕೊಂಡು ಕೊಟ್ಟಿದ್ದೀವಿ. ಇದರಿಂದ ನಿಮಗೆ ನಿಮ್ಮ ಒಂದು ವ್ಯವಹಾರನ ಇವಾಗ ಡ್ರೈವರ್ ಅನ್ನೋ ಒಂದು ಕ್ಯಾಟಗರಿಯಿಂದ ನೀವು ಒಂದು ಸಣ್ಣ ಉದ್ಯಮಿ ಅನ್ನೋ ಒಂದು ಕ್ಯಾಟಗರಿಗೆ ಬದಲಾಯಿಸ್ಕೊಳ್ಳೋದಕ್ಕೆ, ನಿಮ್ಮನ್ನು ನೀವು ಅಪ್ಗ್ರೇಡ್ ಮಾಡ್ಕೊಳ್ಳೋದಕ್ಕೆ ನಾವು ಈ ಸಾಫ್ಟ್ವೇರ್ನ ಕೊಟ್ಟಿರೋದು. ಇದು ಬರೀ ಸಾಫ್ಟ್ವೇರ್ ಮಾತ್ರ, ವ್ಯವಹಾರ ನಿಮ್ದೇ, ಓನರ್ ನೀವೇ. ನಿಮ್ಮ ವ್ಯಾಪಾರಕ್ಕೆ ನೀವು ಒಬ್ರು ಟ್ರಾವೆಲ್ಸ್ ಆಗೋದಕ್ಕೆ ನಿಮಗೆ ಏನೊಂದು ವ್ಯವಸ್ಥೆ ಕೊಡಬೇಕು ನಾವು ಅದನ್ನ ಕೊಟ್ಟಿದ್ದೀವಿ. ನೀವು ಏನೇ ಗ್ರಾಹಕರ ಜೊತೆ ವ್ಯವಹಾರ ಮಾಡೋದ್ರಲ್ಲೂ ಈ ಟೌನರ್ ಅನ್ನೋ ಸಂಸ್ಥೆ ಯಾವಾಗ್ಲೂ ಯಾವುದೇ ತರದ ಕಮಿಷನ್ ಮಿಡಲ್ ಮ್ಯಾನ್ ಬರೋದಿಲ್ಲ. ಈ ತರ ಒಂದು ವ್ಯವಸ್ಥೆ ಇದು. ಅಗ್ರಿಗೇಟರ್ ಸಂಸ್ಥೆ ಬೇರೆ. ಅಗ್ರಿಗೇಟರ್ ಸಂಸ್ಥೆ ಗ್ರಾಹಕರುಗಳಿಗೆ ಸೇವೆ ಕೊಡೋದಕ್ಕೆ ನಿಮ್ಮ ಗಾಡಿಗಳನ್ನ ಲೀಸ್ ಗಾಡಿಗಳಾಗಿ ಬದಲು ಬಳಸ್ಕೊಂಡು ಕಮ್ಮಿ ರೇಟ್ಗೆ ಅಥವಾ ಜಾಸ್ತಿ ರೇಟ್ಗೆ ನಿಮ್ಮನ್ನ ಅವ್ರು ಕಳಿಸಿ ಅವ್ರು ದುಡ್ಡು ಮಾಡ್ಕೊಂಡು ಅವರು ಅವರು ಕಂಪನಿ ವರ್ಚಸ್ಗಳನ್ನ ಬೆಳೆಸ್ಕೊಳ್ತಿದ್ದಾರೆ. ಇಲ್ಲಿ ನೀವೇ ಕಂಪನಿ, ನಿಮ್ದೇ ಗ್ರಾಹಕರು. ಪ್ರತಿಯೊಂದು ಡ್ಯೂಟಿಗೂ ನೀವು ಏನ್ ಡ್ಯೂಟಿ ಮಾಡ್ತೀರಾ ಆ ಡ್ಯೂಟಿಗೆ ಖಂಡಿತವಾಗ್ಲೂ ನೀವು ಬಿಲ್ ನ ಜನರೇಟ್ ಮಾಡಿ ನಿಮ್ಮ ಇನ್ಕಮ್ ಸ್ಟೇಟ್ಮೆಂಟ್ ಜನರೇಟ್ ಮಾಡ್ಕೋಬೇಕು. ಆ ಡ್ಯೂಟಿಗೆ ನಿಮ್ಮ ಹತ್ರ ಪ್ರೂಫ್ ಇರಬೇಕು. ಎಕ್ಸಾಂಪಲ್, ಇವಾಗ ನೀವೆಲ್ಲ ಮೊನ್ನೆ ಯಾವ್ದೋ ಒಂದು ಕೇಸ್ ಆಯ್ತು ಹೆಬ್ಬಾಳದಲ್ಲಿ, ಕಸ್ಟಮರ್ ಗಾಡಿಯಿಂದ ಕೆಳಗಿಳಿದು ಪೇಮೆಂಟ್ ಆಗಿದೆ ಭಯ ಅಂದ್ಬಿಟ್ಟು ಓಡೋಗ್ಬಿಟ್ಟ ಅವನು. ಅವನು ಕಸ್ಟ್ ನಿಮ್ದು ಆಪಲ್ಲಿ ಅಗ್ರಿಗೇಟರ್ ಆಪಲ್ ತೆಗೆದು ನೋಡಿದಾಗ ಟ್ರಿಪ್ ಕ್ಯಾನ್ಸಲ್ ಅಂತ ಬರ್ತಾ ಇದೆ. ಗ್ರಾಹಕರದ ಮಾಹಿತಿ ಇಲ್ಲ. ನೀವು ಕಸ್ಟಮರ್ ಕೇರ್ ಫೋನ್ ಮಾಡಿದ್ರೆ ನೀವು ಆಲ್ರೆಡಿ ಟ್ರಿಪ್ ಮಾಡಿಲ್ಲಪ್ಪ, ನೀವು ಸುಮ್ಮನೆ ಹೇಳ್ತಾ ಇದೀರಾ ಅನ್ನೋ ತರ ಹೇಳ್ತಾರೆ, ಟ್ರಿಪ್ ಕ್ಯಾನ್ಸಲ್ ಆಗಿದೆ ಅಂತ. ಕಸ್ಟಮರ್ ಫೋನ್ ತೆಗಿತಾ ಇಲ್ಲ, ಇವ್ರ ಹತ್ರ ಕಸ್ಟಮರ್ ಡೇಟಾನು ಇಲ್ಲ ಇವ್ರ ಹತ್ರ. ಸೊ ಈ ತರ ಸಲಹೆ ಈ ತರ ಆಗ್ತದೆ. ಇನ್ನು ಕೆಲವರು ಯಾರೋ ಮೊನ್ನೆ ಯಾರೋ ಹೇಳಿದ್ರು, ಅಣ್ಣ ನಂದು ನಲವತ್ತೆಂಟು ಕಿಲೋಮೀಟರ್ ಹೊಡಿದೆ ಅಣ್ಣ, ಬಿಲ್ ಬರೀ ನಲವತ್ತು ಕಿಲೋಮೀಟರ್ ಕೊಡಿದ್ದಾನೆ, ಎಂಟು ಕಿಲೋಮೀಟರ್ ಲಾಸ್ ಆಯ್ತು ಅಂತ. ಈ ತರ ಬೇರೆ ಬೇರೆ ನಿಮ್ ಜೊತೆ ಆ, ಆಟ ಆಡೋದಕ್ಕೆ ಸಂಸ್ಥೆಗಳಾಗಿರ್ಬೋದು, ವ್ಯವಸ್ಥೆಗಳಾಗಿರ್ಬೋದು ಬೇಕಾದಷ್ಟಿದೆ. ಅದಕ್ಕೆ ನೀವು ಯಾವುದೇ ಒಂದು ಡ್ಯೂಟಿ ಮಾಡಿದ್ರು ನಿಮ್ಮ ಹತ್ರ ಆ ಡ್ಯೂಟಿ ಮಾಡಿರೋದಕ್ಕೆ ಪ್ರೂಫ್ ನಿಮ್ಮ ಹತ್ರ ಖಂಡಿತವಾಗ್ಲೂ ಇರಬೇಕು ಒಂದು. ಎರಡನೇದು, ಆ ಗ್ರಾಹಕರ ಮಾಹಿತಿನೂ ನಿಮ್ಮ ಹತ್ರ ಕಂಪಲ್ಸರಿ ಆಗಿರ್ಬೇಕು. ಇನ್ನೊಂದು ಒಂದು ಸಂದರ್ಭ ಯಾವ ತರ ಅಂದ್ರೆ, ನೀವು ನೈಟ್ ಅಲ್ಲಿ ಎಲ್ಲ ಒಂದು ಅಪಾರ್ಟ್ಮೆಂಟ್ ಅಲ್ಲಿ ಡ್ರಾಪ್ ಮಾಡ್ಬಿಟ್ಟು ಆಚೆ ಬಂದ್ಬಿಟ್ರಿ, ರಿಮೋಟ್ ಪ್ಲೇಸ್ ಬರ್ಬೇಕಾದ್ರೆ ಪೊಲೀಸ್ ಅವ್ನು ಹಿಡ್ದ, ಆ ಮನೇಲಿ ಕಳ್ತನ ಆಗಿತ್ತು, ನೀನೇ ಮಾಡಿರೋದು ಅಂತ ಹೇಳ್ತಾನೆ. ಇವಾಗ ನೀವು ಈ ಗ್ರಾಹಕರು ಅಗ್ರಿಗೇಟರ್ ಆದ್ರೂ ಬಂದಲ್ಲಿ ಅಥವಾ ನೀವು ಪರ್ಸನಲ್ ಆದ್ರೂ ಕರ್ಕೊಂಡು ಹೋಗಿರಿ, ಗ್ರಾಹಕರ ಮಾಹಿತಿ ನಿಮ್ಮ ಹತ್ರ ಇಲ್ಲ ಅಂದ್ರೆ ಅವ್ನು ನಿಮ್ಮನ್ನೇ ಕಳ್ಳ ಅಂತ ಹೇಳ್ತಾನೆ ಅಲ್ವಾ? ನಾವು ಮಾಡೋ ವ್ಯವಹಾರಕ್ಕೆ ಯಾವಾಗಲೂ ನಮ್ಮ ಹತ್ರ ಒಂದು ಪ್ರೂಫ್ ಅನ್ನೋದು ಒಂದು ಇರ್ಬೇಕು. ಆ ಪ್ರೂಫ್ ಇದ್ದಾಗ ಯಾರೇ ನಿಮಗೆ ಕೇಳಿದ್ರು, ನೋಡಿ ಸರ್ ನಾನು ಈ ತರ ಟ್ರಾವೆಲ್ಸ್ ಇಟ್ಕೊಂಡಿದ್ದೀನಿ, ನಾನು ಸೇವೆ ನೀಡ್ತಾ ಇದ್ದೀನಿ, ನನ್ನ ಬಿಲ್ ಇದೆ, ನನ್ನ ಕಸ್ಟಮರ್ ಬಂದಿದ್ರು, ಕಸ್ಟಮರ್ ಏನಿದ್ರು ನೀವು ವಿಚಾರಿಸ್ಕೊಳ್ಳಿ, ನಾನು ಬಂದೆ, ನಾನು ಡ್ಯೂಟಿ ಮಾಡಿದೆ, ನಾನು ಹೋಗ್ತಾ ಇದ್ದೀನಿ ಅಂತ ನಾವು ಪ್ರೂಫ್ ಕೊಡಬೇಕು. ಪ್ರತಿಯೊಂದು ಡ್ಯೂಟಿಗೂ ನಮ್ಮ ಹತ್ರ ಡ್ಯೂಟಿ ಮಾಡಿರೋದಕ್ಕೂ ಪ್ರೂಫ್ ಇರಬೇಕು, ಬಿಲ್ಗೂ ಬಿಲ್ ಕೊಟ್ಟು ವ್ಯವಹಾರ ಮಾಡಬೇಕು, ಪ್ಲಸ್ ಗ್ರಾಹಕರ ಮಾಹಿತಿನೂ ನಮ್ಮ ಹತ್ರ ಇಟ್ಕೊಂಡಿರ್ಬೇಕು. ಒಂದು ಟ್ರಾವೆಲ್ ಏಜೆನ್ಸಿ ಕನ್ವರ್ಟ್ ಆಗ್ತೀನಿ ಅಂದ್ರೆ ಇವೆಲ್ಲ ತುಂಬಾ ಬೇಸಿಕ್ ನಾಲೆಜ್ಗಳಿವೆಲ್ಲ. ಅವಾಗಲೇ ನಿಮ್ ಸಂಸ್ಥೆ ಬೆಳೆಯೋದು, ಅವಾಗಲೇ ನಿಮ್ ಗ್ರಾಹಕರು ಬೆಳೆಯೋದು. ಮುಂದಿನ ದಿನಗಳಲ್ಲಿ ನೀವು ಯಾವುದೇ ಒಂದು ಅಗ್ರಿಗೇಟರ್ಗಳನ್ನ ಡಿಪೆಂಡ್ ಆಗಿ ನಿಮ್ ಜೀವನ ರೂಪಿಸ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ನೀವು ಈ ಅಪ್ಲಿಕೇಶನ್ ಬಳಸ್ಕೊಂಡು ಆದಷ್ಟು ಬೇಗ ನಿಮ್ಮ ವ್ಯವಸ್ಥೆನ ಕರೆಕ್ಟಾಗಿ ರೂಪಿಸ್ಕೋಬೇಕು ಅಂದ್ರೆ, ನೀವು ಇವತ್ತು ಕಮ್ಮಿ ರೇಟ್ಗೆ ಹೋಗೋದಕ್ಕೆ, ನಿಮ್ ಬಿಸ್ನೆಸ್ ಲಾಸ್ ಆಗೋದಕ್ಕೆ ಮುಖ್ಯ ಕಾರಣ ಬಂದ್ಬಿಟ್ಟು ನಿಮ್ ಜೊತೆಲಿರೋ ಅಂತ ದಡ್ಡ ಚಾಲಕರು. ಯಾರು ಇವಾಗ ವ್ಯಾಪಾರ ಹೆಂಗ್ ಮಾಡ್ಬೇಕು ಅಥವಾ ನಾವು ಕಸ್ಟಮರ್ನ ಹೆಂಗ್ ಇಟ್ಕೋಬೇಕು, ನಾವು ಲಾಭದಾಯಕವಾಗಿರೋ ವ್ಯಾಪಾರ ಹೆಂಗ್ ಮಾಡ್ಬೇಕು ಅಂತ ಅರಿವಿಲ್ದಿರಾ ಇವತ್ತು ಡೀಸೆಲ್ ರೇಟ್ಗೂ ಡ್ಯೂಟಿ ಮಾಡ್ತಾರೆ, ಟೈಮ್ ಪಾಸ್ಗೂ ಡ್ಯೂಟಿ ಮಾಡ್ತಾರೆ. ಇಂಥವ್ರಿಂದ ಏನಾಗುತ್ತೆ ಅಂದ್ರೆ, ನೀವು ಕಷ್ಟಪಟ್ಟು ಗಾಡಿ ಬಂಡವಾಳ ಹಾಕಿ ನೀವು ಗ್ರಾಹಕರನ್ನ ಒಂದು ಒಳ್ಳೆ ರೀತಿಯಲ್ಲಿ ಇಟ್ಕೊಂಡು ಸೇವೆ ಮಾಡಬೇಕು, ಸಂಪಾದನೆ ಮಾಡಬೇಕು, ಹೆಂಡತಿ ಮಕ್ಕಳು ನೋಡ್ಕೋಬೇಕು ಅಂತ ಬಂದಿರ್ತೀರಾ. ಬಟ್ ಕಸ್ಟಮರ್ಗಳು ಕಮ್ಮಿ ರೇಟ್ ಕೇಳೋದ್ರಿಂದ, ಅಗ್ರಿಗೇಟರ್ಗಳ ಸಂಸ್ಥೆಗಳು ಕಮ್ಮಿ ಕಮ್ಮಿ ಆಫರ್ ಮಾಡೋದ್ರಿಂದ ನಮ್ಮ ಹೊಟ್ಟೆ ಮೇಲೆ ನಾವೇ ಹೊಡ್ಕೊಂಡಂಗ್ ಆಗ್ತದೆ. ಗ್ರಾಹಕರು ದುಡ್ಡು ಕೊಡಕ್ ರೆಡಿ ಅವರೇ. ಈ ಅಗ್ರಿಗೇಟರ್ ಸಂಸ್ಥೆಗಳು ಇವ್ರುಗಳ ಕಡೆಯಿಂದ ನಮಗ್ ತೊಂದರೆ ಆಗ್ತಾ ಇದೆ. ಸೊ ನಾವೇನ್ ಮಾಡ್ಬೇಕು, ಫಸ್ಟ್ ಈ ಚಾಲಕರುಗಳಲ್ಲಿ ಸರಿಯಾದ ಚಾಲಕರು ಯಾರು, ಅಥವಾ ಟೈಮ್ ಪಾಸ್ ಬಂದಿರೋರು ಯಾರು, ಬೆಲೆ ಗೊತ್ತಿಲ್ದಿರ ಬಂದಿರೋರು ಯಾರು, ಕಮ್ಮಿ ಬೆಲೆಗೆ ಡ್ಯೂಟಿ ಮಾಡೋರು ಯಾರು. ಕಮ್ಮಿ ಬೆಲೆಗೆ ಡ್ಯೂಟಿ ಮಾಡ್ತಾರೆ ನಾವು ಅವರನ್ನು ತಪ್ಪು ಹೇಳಕ್ಕಾಗಲ್ಲ. ಯಾಕಂದ್ರೆ ಅವ್ರದ್ದು ಕಷ್ಟ ಇರ್ಬೋದು, ಸುಖ ಇರ್ಬೋದು, ಅವ್ರ ಅನಿವಾರ್ಯತೆ ಇರ್ಬೋದು, ಅವ್ರಿಗೆ ತಿಳುವಳಿಕೆ ಇಲ್ದಿರ ಇರ್ಬೋದು, ಅಥವಾ ಅವ್ರಿಗೆ ಈ ಗೌರ್ಮೆಂಟ್ ಮಾರ್ಗದಲ್ಲಿ ನಾವು ಈ ತರ ವ್ಯಾಪಾರ ಮಾಡ್ಬೋದು, ಇದಕ್ಕೊಂದು ವೇದಿಕೆ ಇದೆ ಅಂತ ಗೊತ್ತಿಲ್ದಿರ ಇರ್ಬೋದು. ಸೊ ಹಾಗಾಗಿ ಚಾಲಕರಿಗೆ ನಾವು ಫಸ್ಟ್ ಮಾಹಿತಿಯನ್ನ ಕೊಡಬೇಕು. ನೋಡಪ್ಪ, ವ್ಯಾಪಾರ ಈ ತರ ಮಾಡ್ಬೇಕು, ಈ ತರ ಒಂದು ವೇದಿಕೆ ಇದೆ, ಹಿಂಗ್ ಮಾಡಿದ್ರೆ ನಮ್ಗೆ ಎಷ್ಟು ಲಾಭ ಬರುತ್ತೆ ಅಂತ ನಾವು ಒಬ್ರಿಗೊಬ್ರು ಎಜುಕೇಟ್ ಮಾಡ್ಕೊಂಡು ವ್ಯವಸ್ಥೆನ ಸರಿಯಾದ ರೀತಿಯಲ್ಲಿ ಬಳಸ್ಕೋಬೇಕಾಗುತ್ತೆ. ಅದು ನಮ್ಮ ಜವಾಬ್ದಾರಿ. ಇದನ್ನ ಒಳ್ಳೆ ರೀತಿಯಲ್ಲಿ ಎಕ್ಸಿಕ್ಯೂಟ್ ಮಾಡೋದಕ್ಕೆ ನಾವೇನ್ ಮಾಡ್ತಾ ಇದೀವಿ, ಇವಾಗ ಹನ್ನೊಂದನೇ ತಾರೀಕು, ನವೆಂಬರ್ ಹನ್ನೊಂದನೇ ತಾರೀಕಿಂದ ನವೆಂಬರ್ ಇಪ್ಪತ್ತನೇ ತಾರೀಕುವರೆಗೂ ಇವಾಗ ಏನು ಒಂದು ಸಾವಿರ ಜನ ಡ್ರೈವರ್ ಇದೀವಿ ನಾವು ಅಪ್ಲಿಕೇಶನ್ ತಿಳ್ಕೊಂಡಿರೋರು. ನಾವು ಒಂದು ಸಾವಿರ ಜನ ಡೈಲಿ ಹತ್ತು ಜನಕ್ಕೆ ಮಾಹಿತಿ ಕೊಟ್ರೆ ಒಂದು ದಿನಕ್ಕೆ ಹತ್ತು ಸಾವಿರ ಜನ ಚಾಲಕರಿಗೆ ಮಾಹಿತಿ ಹೋಗುತ್ತೆ. ಪ್ಲಸ್ ಅದೇ ತರ ನಾವು ಹತ್ತು ದಿನ ಕೆಲಸ ಮಾಡಿದ್ರೆ ಒಂದು ಲಕ್ಷ ಜನ ಚಾಲಕರಿಗೆ ಮಾಹಿತಿ ಹೋಗುತ್ತೆ. ನಾವು ಫಸ್ಟ್ ಚಾಲಕರಿಗೆ ಮಾಹಿತಿ ಕೊಡೋದ್ರಿಂದ ಏನಾಗುತ್ತೆ ಅಂದ್ರೆ, ನಮ್ಮ ಹತ್ರ ಯಾರೆಲ್ಲ ಇರ್ತಾರೆ ಚಾಲಕರು, ಅವರಿಗೆ ಫಸ್ಟ್ ಈ ಟೌನರ್ ಅಪ್ಲಿಕೇಶನ್ ಅಂದ್ರೆ ಏನು, ಇದರಿಂದ ಪ್ರಯತ್ನ ಏನು, ಇದರಿಂದ ನಾವು ಒಂದು ಟ್ರಾವೆಲ್ಸ್ ಓನರ್ ಆಗೋದು ಹೆಂಗೆ, ನಮಗೆ ಇದರಿಂದ ಗೌರ್ಮೆಂಟ್ ಇಂದ ಬರೋ ಸವಲತ್ತುಗಳನ್ನ ತಗೊಳ್ಳೋದು ಹೆಂಗೆ, ಇದೆಲ್ಲ ಒಂದು ಬೇಸಿಕ್ ಐಡಿಯಾ ಇರ್ತದೆ. ಮತ್ತೆ ಚಾಲಕರಲ್ಲಿ ಒಂದು ಒಗ್ಗಟ್ಟು ಅನ್ನೋದು ಬರ್ತದೆ. ಸರಿಯಾಗಿ ವ್ಯಾಪಾರ ಮಾಡೋ ಅಂತ ಚಾಲಕರದೆಲ್ಲ ಒಂದು ಕಡೆ ಒಗ್ಗಟ್ಟು ಅಂತ ಬರ್ತದೆ. ಇನ್ನು ಅದ್ರ ಮೇಲೆ ಕಮ್ಮಿ ರೇಟ್ಗೆ ಹೋಗೋರು, ಹೇಳಿದ ಮಾತು ಕೇಳದೆ ಇರೋರು, ರೂಲ್ಸ್ ಫಾಲೋ ಮಾಡ್ದಿರೋ ಅವ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳೋದು ಬೇಡ. ಮತ್ತೆ ಈ ಬೇರೆ ಯಾರು ಲೀಸ್ ಗಾಡಿಗಳು, ಫ್ಲೀಟ್ ಗಾಡಿಗಳು ಅವರೆಲ್ಲ ಇರ್ತಾರೆ, ಅವರೆಲ್ಲ ನಮಗೆ ಬೇಡ ಅಂತ ಚಾಲಕರಿಗೆಲ್ಲ ಮಾಹಿತಿ ಕೊಡಕ್ ಹೋಗ್ಬೇಡಿ. ಇದು ಅವ್ರಿಗಲ್ಲ, ಇದು ಬರೀ ಓನರ್ ಕಮ್ ಡ್ರೈವರ್ ಯಾರು ಇರ್ತಾರೆ, ಯಾರು ಟ್ರಾವೆಲ್ಸ್ ಓನರ್ ಆಗ್ಬೇಕು ಅನ್ಕೊಂಡಿರ್ತಾರೆ ಅವ್ರಿಗೆ ಮಾತ್ರ ಈ ಟೌನರ್. ಇದಕ್ಕೆ ನಾವು ಹನ್ನೊಂದನೇ ತಾರೀಕಿಂದ ಹತ್ತನೇ ತಾರೀಕು ಒಳಗಡೆ ಒಂದು ಲಕ್ಷ ಜನ ಚಾಲಕರಿಗೆ ನಾವು ಮಾಹಿತಿಯನ್ನ ಕೊಟ್ರೆ, ಅದರಲ್ಲಿ ಸರಿಯಾಗಿ ಸಮಯನ ಉಪಯೋಗಿಸ್ಕೊಂಡು, ಅವಕಾಶ ಉಪಯೋಗಿಸ್ಕೊಂಡು ನಮ್ ಜೊತೆಯಲ್ಲಿ ಬುದ್ಧಿವಂತರಾಗಿ ವ್ಯಾಪಾರ ಮಾಡೋದಕ್ಕೆ ರೆಡಿ ಅಂತ ಚಾಲಕರುಗಳನ್ನ ನಾವು ಒಂದು ಒಂದು ಕಡೆ ನಾವು ಹಾಕೊಂಡ್ರೆ ನಮಗೆ ನಮ್ದೇ ಆದಂತ ವ್ಯವಸ್ಥೆ ಕ್ರಿಯೇಟ್ ಆಗುತ್ತೆ. ಇಪ್ಪತ್ತೊಂದನೇ ತಾರೀಕಿಂದ ಮೂವತ್ತೊಂದನೇ ತಾರೀಕುವರೆಗೂ ಈ ಹತ್ತು ಸಾವಿರ ಜನ ಚಾಲಕರನ್ನು ಪ್ರತಿದಿನ ಹತ್ತು ಕಸ್ಟಮರ್ಗೆ ಮಾಹಿತಿ ಕೊಡ್ತಾ ಹೋದ್ರೆ ನಲವತ್ತು ಲಕ್ಷ ಜನ ಗ್ರಾಹಕರು ನಮ್ ಕಡೆ ಬರ್ತಾರೆ. ಜನವರಿ ಒಂದನೇ ತಾರೀಕಿಂದ ನಮ್ದೇ ವ್ಯವಸ್ಥೆನ, ನಮ್ದೇ ಗ್ರಾಹಕರುಗಳನ್ನ ನಮ್ದೇ ಸ್ಟ್ಯಾಂಡರ್ಡ್ ಅಲ್ಲಿ ನಾವು ವ್ಯಾಪಾರ ಮಾಡ್ಕೊಂಡು ಹೋಗ್ಬೋದು. ನಮಗೆ ಯಾರ ಮೇಲೂ ಯಾರ ಮೇಲೂ ಡಿಪೆಂಡೆನ್ಸಿನೂ ಇರೋದಿಲ್ಲ. ನಾವು ಯಾರನ್ನು ಯಾವುದೇ ತರದ ಹೋರಾಟನೋ ಅಥವಾ ನಾವು ಇನ್ನೊಂದು ಇನ್ನೊಂದು ಮಾಡೋ ಅವಶ್ಯಕತೆ ಇರೋದಿಲ್ಲ. ಇವತ್ತು ನಮ್ಮ ಕಡೆಯಿಂದ ಕಳೆದೋಗಿರೋದನ್ನ ನಾವು ವಾಪಸ್ ಕರ್ಕ ಬಂದು ನಾವು ನಾವು ಸರಿಯಾದ ಮಾಹಿತಿ ತಿಳ್ಕೊಂಡು ಸರಿಯಾದ ರೀತಿಯಲ್ಲಿ ವ್ಯಾಪಾರ ಮಾಡಬೇಕಾಗಿರೋದು ನಮ್ಮ ಜವಾಬ್ದಾರಿ. ಫಸ್ಟ್ ನಮ್ಮ ಬದಲಾವಣೆ ಆಗ್ಬೇಕು, ನಮ್ಮ ಜೊತೆಲಿರೋರ್ ಬದಲಾವಣೆ ಆಗ್ಬೇಕು. ಆಮೇಲೆ ನಾವು ಕಂಪನಿ ಸರಿ ಇಲ್ಲ, ಗ್ರಾಹಕರು ಸರಿ ಇಲ್ಲ, ಸರ್ಕಾರ ಸರಿ ಇಲ್ಲ ಅಂತ ಹೇಳೋದು. ನಾವೆಲ್ಲ ಸರಿಯಾಗಿದ್ರೆ ಅವರು ಸರಿಯಾಗೇ ಇರ್ತಾರೆ. ನಾವೇ ಸರಿಯಾಗಿಲ್ಲ ಅಂದ್ರೆ ಅವ್ರ ಹತ್ರ ಹೋದ್ರು ನಾವು ಸರಿ ಇಲ್ಲ ಅಂತ ಹೇಳಿ ಕಳಿಸ್ತಾರೆ ಹೊರತು ಅವ್ರು ಸರಿ ಆಗ್ತೀನಿ ಅಂತ ಹೇಳೋದಿಲ್ಲ ಅಲ್ವಾ? ಸೊ ಈ ಬದಲಾವಣೆ ಅನ್ನೋದು ಯಾವಾಗ್ಲೂ ಒಂದು ಪ್ಲಾನು, ಒಂದು ಮಾರ್ಗದರ್ಶನ ಇಟ್ಕೊಂಡು ಆ ಒಂದು ದಾರಿಯಲ್ಲಿ ಹೋದಾಗ ಖಂಡಿತ ಜಯ ಅನ್ನೋದು ಸಿಕ್ಕೇ ಸಿಗ್ತದೆ. ನಾವು ಇದನ್ನ ಕರೆಕ್ಟಾಗಿ ಎಕ್ಸಿಕ್ಯೂಟ್ ಮಾಡಬೇಕು. ಮತ್ತೆ ಯಾರೆಲ್ಲ ಟೌನರ್ ಅಪ್ಲಿಕೇಶನ್ ಬಳಸ್ಕೊಂಡು ಜನವರಿಯಿಂದ ಮೂರು ತಿಂಗಳು ಕರೆಕ್ಟಾಗಿ ಅಪ್ಲಿಕೇಶನ್ ಬಳಸ್ಕೊಂಡು ಇನ್ಕಮ್ ಸ್ಟೇಟ್ಮೆಂಟ್ ಅಂದ್ರೆ ಪ್ರತಿಯೊಂದು ಡ್ಯೂಟಿಗೂ ನಿಮ್ಮ ಬ್ಯಾಂಕ್ ಅಲ್ಲಿ ಏನು ಒಂದು ರೂಪಾಯಿ ದುಡ್ಡು ಬಂದಿರುತ್ತೆ ಅದಕ್ಕೆಲ್ಲ ನೀವು ಇನ್ವಾಯ್ಸ್ ಇಟ್ಕೊಂಡು ನೀವು ನಿಮ್ಮ ಬ್ಯಾಂಕ್ ಸ್ಟೇಟ್ಮೆಂಟ್ ಅಲ್ಲಿ ಮತ್ತೆ ನಿಮ್ಮ ಟೌನರ್ದು ಸ್ಟೇಟ್ಮೆಂಟ್ ಅಲ್ಲಿ ಎರಡರಲ್ಲೂ ಒಂದೇ ಮಾಹಿತಿ ಇರೋ ತರ ಕರೆಕ್ಟ್ ಆಗಿ ನೀವು ಮೇಂಟೈನ್ ಮಾಡಿದ್ರೆ ನಿಮ್ದೊಂದು ಆಧಾರ್ ಕಾರ್ಡು, ನಿಮ್ದೊಂದು ಪ್ಯಾನ್ ಕಾರ್ಡು, ಇದ್ರ ಬೇಸ್ ಮೇಲೆ ಸರ್ಕಾರದಿಂದನೇ ನಿಮಗೆ ನೀವೆಲ್ಲ ಡ್ರೈವರ್ ಅಲ್ಲ, ನೀವೆಲ್ಲ ಸಣ್ಣ ಟ್ರಾವೆಲ್ಸ್ ಓನರ್ಗಳು ಅಂತ ಸರ್ಟಿಫಿಕೇಟ್ ಅನ್ನೋದು ಸಿಗ್ತದೆ. ಅಲ್ಲಿಂದ ಮುಂದಕ್ಕೆ ಇನ್ನೂ ಬೇಕಾದಷ್ಟಿದೆ ಕಲಿಯೋದು, ಮತ್ತೆ ಅಪ್ಗ್ರೇಡ್ ಮಾಡ್ಕೊಳ್ಳೋದು, ನಮ್ಮ ವ್ಯವಸ್ಥೆ ರೂಪಿಸ್ಕೊಳ್ಳೋದು, ನಮಗೆ ಬೇಕಾಗಿರೋ ಹಕ್ಕನ್ನು ಪಡ್ಕೊಳ್ಳೋದು, ಅದೆಲ್ಲ ನಾವು ಮಾಡ್ಕೊಂಡು ಹೋಗೋದು ತುಂಬಾ ಇದೆ. ಸದ್ಯಕ್ಕೆ ಇವತ್ತಿನ ಮಾತ್ರಕ್ಕೆ ನಾವೇನ್ ಮಾಡ್ತಾ ಇದೀವಿ, ನಮ್ಮ ಫೋನಲ್ಲಿ ಇರೋ ಅಂತ ಐವತ್ತು ಜನನೋ ನೂರು ಜನನೋ ಇನ್ನೂರು ಜನನೋ ಅಥವಾ ನಮ್ಮ ಫೋನಲ್ಲಿ ಇರೋ ಅಂತ ಡ್ರೈವರ್ ಗ್ರೂಪ್ಗಳಲ್ಲೋ ನಾವು ಫಸ್ಟ್ ಮಾಹಿತಿ ಕೊಡ್ಬೇಕು. ಒಪ್ಕೊಳ್ತಾರಾ ಒಪ್ಕೊಳ್ಳಲ್ವಾ, ಬರ್ತಾರಾ ಬರಲ್ವಾ ಅದೆಲ್ಲ ಆಮೇಲೆ ಪ್ರಶ್ನೆ. ಫಸ್ಟ್ ಮಾಹಿತಿ ಕೊಡ್ಬೇಕು, ಈ ತರ ಒಂದು ವ್ಯವಸ್ಥೆ ಇದೆ, ಈ ವ್ಯವಸ್ಥೆ ಈ ರೀತಿಯಲ್ಲಿ ಕೆಲಸ ಮಾಡ್ತಾ ಇದೆ, ಇದನ್ನ ನಾವು ಅಳವಡಿಸ್ಕೊಂಡ್ರೆ ಇದು ನಮ್ಗೆ ಒಳ್ಳೇದಾಗುತ್ತೆ ಅನ್ನೋಂತ ಕರೆಕ್ಟ್ ಆಗಿರುವಂತ ಮಾಹಿತಿಗಳನ್ನ ಹಂಚ್ಕೊಂಡ್ರೆ ನಮ್ ಜೊತೆಯಲ್ಲಿ ನಮಗೆ ಹೆಚ್ಚು ಒಂದು ಬಲ ಬಂದಂಗೆ ಇರ್ತದೆ. ಹೆಚ್ಚು ಜನ ಬುದ್ಧಿವಂತರು ಒಂದೇ ಕಡೆ ನಿಂತ್ಕೊಂಡಾಗ ಆಗೋ ಕೆಲಸಗಳು ಅದಕ್ಕೆ ಬುದ್ಧಿವಂತಿಕೆಯಿಂದ ಸ್ಟ್ರಾಂಗ್ ಆಗಿ ಒಳ್ಳೇದು ಒಳ್ಳೆ ತರನೇ ಎಕ್ಸಿಕ್ಯೂಟ್ ಆಗ್ತದೆ. ಇದನ್ನ ನಾವು ಕರೆಕ್ಟ್ ಆಗಿ ಅರ್ಥಕೊಂಡು ಎಕ್ಸಿಕ್ಯೂಟ್ ಮಾಡಬೇಕು. ಇದರಲ್ಲಿ ಚಾಲಕರುಗಳಲ್ಲೂ ಬೇರೆ ಬೇರೆ ವೆರೈಟಿ ಇದ್ದಾರೆ. ಒಂದು ಬುದ್ಧಿವಂತರು, ಇನ್ನೊಬ್ರು ಆ ಕಡೆನೂ ಇಲ್ಲ ಈ ಕಡೆನೂ ಇಲ್ಲ. ಕೆಲವರು ದಡ್ರು, ನೀವು ಎಷ್ಟು ಹೇಳಿದ್ರು ಯಾವಾಗ ಹೇಳಿದ್ರು ಅರ್ಥನೇ ಆಗಲ್ಲ. ಬಟ್ ನಮಗೆ ಯಾರನ್ನು ಯಾರ ಮೇಲೂ ದ್ವೇಷನೂ ಇಲ್ಲ, ಕೋಪನೂ ಇಲ್ಲ. ನಾವು ಮಾಹಿತಿ ಕೊಡೋಣ, ಯಾರು ಯಾವ ಕ್ಯಾಟಗರಿ ಅಂತ ಅವ್ರನ್ನ ಅವರೇ ಗುರುತಿಸ್ಕೊಳ್ತಾರೆ. ಮತ್ತೆ ಗ್ರಾಹಕರುಗಳಲ್ಲೂ ಅಷ್ಟೇನೆ, ಗ್ರಾಹಕರು ಒಂದು ಕ್ಯಾಟಗರಿ ಇರ್ತಾರೆ. ಅವರು ನೀವು ಏನೇ ಹೇಳಿದ್ರು ಎಲ್ಲಿ ಕಮ್ಮಿ ಸಿಗುತ್ತೋ ಅಲ್ಲಿಗೆ ಹೋಗೋದು. ಸೈಕಲ್ ರೇಟ್ಗೆ ಕಾರ್ ಬೇಕು ಅವ್ರಿಗೆ ಅಂತವ್ರೆಲ್ಲ ನಮ್ ಕಸ್ಟಮರ್ ಅಲ್ಲ. ಅವ್ರಿಗೆ ಯಾರಿಗೂ ಜಗಳ ಮಾಡಕ್ ಹೋಗ್ಬೇಡಿ, ಬುದ್ಧಿ ಹೇಳಕ್ಕೂ ಹೋಗ್ಬೇಡಿ, ಮಾಹಿತಿನೂ ಕೊಡಕ್ ಹೋಗ್ಬೇಡಿ, ಅವ್ರು ಹೋಗಿ ಆಯ್ತಾ. ಎರಡನೇ ಲೆವೆಲ್ ಅಲ್ಲಿ ಒಬ್ರು ಕಸ್ಟಮರ್ ಇರ್ತಾರೆ. ಯಾವ ತರ ಸರ್, ನೀವು ಕೇಳಿದ್ರೆ ನಾನು ಕೊಡ್ತೀನಿ, ನೀವು ಕೇಳಿಲ್ಲ ನಾನು ಕೊಟ್ಟಿಲ್ಲ. ಅವ್ರು ನಮ್ ಕಸ್ಟಮರ್, ಅವ್ರಿಗೆಲ್ಲ ಕರೆಕ್ಟ್ ಆಗಿ ಬಿಲ್ ಕೊಡೋಣ, ಅವ್ರಿಗೆ ನಾವು ಕನ್ವರ್ಟ್ ಮಾಡ್ಕೊಳ್ಳೋಣ, ಅವ್ರ ಕಡೆಯಿಂದ ನಮಗೆ ಬೇಕಾಗಿರೋ ನ್ಯಾಯಬದ್ಧವಾದಂತ ಗೌರ್ಮೆಂಟ್ ರೇಟ್ ಕೊಟ್ಟು ದುಡ್ಡು ಇಸ್ಕೊಂಡು ನಾವು ವ್ಯಾಪಾರ ಮಾಡ್ಕೊಳ್ಳೋಣ. ಮೂರನೇ ಕ್ಯಾಟಗರಿಯಲ್ಲಿ ಒಬ್ರು ಇದ್ದಾರೆ, ನೀವು ಸರ್ವಿಸ್ ಒಳ್ಳೆ ರೀತಿಯಲ್ಲಿ ಕೊಡಿ, ನೀವು ಕೇಳಿ ದುಡ್ಡು ನಾನು ಕೊಡ್ತೀನಿ ಅಂತ. ಇವರು ನಮ್ಮ ಕಸ್ಟಮರೇ, ಅವ್ರು ಒಳ್ಳೆ ಸರ್ವಿಸ್ ಕೊಡೋಣ, ನಮ್ಗೆ ಬೇಕಾಗಿರೋ ದುಡ್ಡು ನಾವು ಸಂಪಾದನೆ ಮಾಡ್ಕೊಳ್ಳೋಣ. ಮೂರನೇ ಕ್ಯಾಟಗರಿ. ನಾಲ್ಕನೇ ಕ್ಯಾಟಗರಿ ಒಬ್ರು ಇದ್ದಾರೆ, ಅವ್ರಿಗೆ ಸಮಯ ಗಾಡಿ ಬೇಕು, ಅವ್ರಿಗೆ ಅರ್ಜೆಂಟು, ಅವ್ರಿಗೆ ಅರ್ಜೆಂಟು ಇವಾಗಲೇ ಗಾಡಿ ಬೇಕು, ದುಡ್ಡು ಬೇಕಾ ದುಡ್ಡು ತಗೊಂಡೋಗು, ಬಟ್ ನೀನು ನನಗೆ ಬೇಕಾಗಿರೋ ತರ ಅರ್ಜೆಂಟ್ಗೆ ಬಂದು ಡ್ಯೂಟಿ ಮಾಡು. ಈ ತರ ಕ್ಯಾಟಗರಿ ಇರ್ತಾರೆ. ಅವ್ರಿಗೂ ಅವರು ನಮ್ಮ ಕಸ್ಟಮರೇನೆ, ಅವ್ರ ಕೈಗೆ ಇಟ್ಕೊ ದೂರದಲ್ಲಿ ನಾವಿದ್ರೆ ಅವರು ನಮ್ಮ ಮಾತು ಕೇಳ್ಕೊಂಡು ನಮಗೆ ಬೇಕಾಗಿರೋ ತರ ಬಿಲ್ ತಗೊಂಡು ದುಡ್ಡು ಕೊಟ್ಟು ಹೋಗ್ತಾರೆ. ನಮ್ಮ ಕಸ್ಟಮರ್ಗಳನ್ನ ನಾವು ಹುಡ್ಕೊಂಡು ನಮ್ಮ ಹತ್ರ ಇಟ್ಕೊಂಡ್ರೆ ನಾವು ಯಾವುದೇ ಕಂಪ್ನಿಗಳ ಹತ್ರ ಹೋಗಿ ಯಾವುದೇ ತರ ಡಿಮ್ಯಾಂಡ್ಗಳನ್ನ ಇಡೋ ಅವಶ್ಯಕತೆ ಇರಲ್ಲ. ನಮ್ಮ ಟ್ರಾವೆಲ್ ಏಜೆನ್ಸಿ ವ್ಯಾಪಾರಗಳು ಇಂಡಿಪೆಂಡೆಂಟ್ ಆಗಿ ಒಬ್ಬೊಬ್ರು ಅವ್ರದೇ ಆದಂತ ವ್ಯಾಪಾರ ನಡ್ಸ್ಕೊಂಡು ಹೋಗ್ಬೋದು. ನೀವು ಯಾರು ಟೌನ್ ಬೆಳೆಸೋ ಅವಶ್ಯಕತೆ ಇಲ್ಲ ಸರ್. ನೀವೆಲ್ಲ ಇಂಡಿಪೆಂಡೆಂಟ್ ಆಗಿ ನಿಮ್ಮ ವ್ಯಾಪಾರ ಬಳಸ್ಕೊಳ್ಳೋದಕ್ಕೆ ಬೆಳೆಸ್ಕೊಳ್ಳೋದಕ್ಕೆ ನಾವು ಟೌನರ್ ಪರಿಚಯ ಮಾಡಿಸಿರೋದು. ದಯವಿಟ್ಟು ಇದನ್ನ ಒಳ್ಳೆ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳಿ, ಸರಿಯಾಗಿ ಎಲ್ಲರಿಗೂ ಮಾಹಿತಿ ಕೊಡಿ, ಎಲ್ಲರಿಗೂ ಇದು ಪ್ರಯತ್ನ ಆಗೋ ತರ ಒಂದು ಕೈ ಜೋಡಿಸ್ಬಿಟ್ಟು ಚಾಲಕರುಗಳಲ್ಲಿ ಒಂದು ಅರಿವನ್ನು ಮೂಡಿಸಿ, ಎಲ್ಲರೂ ನ್ಯಾಯಬದ್ಧವಾಗಿ ವ್ಯಾಪಾರ ಮಾಡ್ಕೊಂಡು ಅವ್ರದೇ ಕಸ್ಟಮರ್ ಇಟ್ಕೊಂಡು ಅವ್ರ ಟ್ರಾವೆಲ್ ಏಜೆನ್ಸಿ ರನ್ ಮಾಡಲಿ. ಮತ್ತೆ ಇದು ಯಾವ್ದು ಫ್ರೀ ಇಲ್ಲ ಸರ್. ಚಾಲಕರುಗಳಿಗೆ ಅವ್ರ ಆರೋಗ್ಯ ನೋಡ್ಕೋಬೇಕು, ಅವ್ರ ಸಂಪಾದನೆ ನೋಡ್ಕೋಬೇಕು, ಅವ್ರ ಫ್ಯಾಮಿಲಿ ನೋಡ್ಕೋಬೇಕು, ಇದೆಲ್ಲ ಕರೆಕ್ಟಾಗಿ ನೋಡ್ಕೊಂಡು ಅವ್ರು ಮೂರು ಹೊತ್ತು ಕರೆಕ್ಟಾಗಿ ಊಟ ಮಾಡ್ತಾ ಇರಬೇಕು. ಮತ್ತೆ ಟೌನರ್ ಸಂಸ್ಥೆಗೆ ನೀವು ಡೈಲಿ ಎರಡು ಟೀ ಕೊಡಿಸ್ತಾ ಇರಬೇಕು. ಅಂದ್ರೆ ನೀವು ದಿನ ಇಪ್ಪತ್ತು ರೂಪಾಯಿ ಬಾಡಿಗೆನೂ ಕಟ್ಟಬೇಕಾಗುತ್ತೆ. ಸೊ ಇದನ್ನ ಮನಸ್ಸಲ್ಲಿ ಇಟ್ಕೊಳ್ಳಿ, ಎಲ್ಲರಿಗೂ ಮಾಹಿತಿ ಕೊಡಿ. ಸದ್ಯಕ್ಕೆ ಏನು ಚಾರ್ಜ್ ಮಾಡ್ತಾ ಇಲ್ಲ, ಡೌನ್ the line ನಾವು ಚಾರ್ಜ್ ಮಾಡ್ತೀವಿ. ಸೊ ನೀವು ಇದನ್ನ ಎಲ್ಲರಿಗೂ ಮಾಹಿತಿ ಕೊಟ್ಟಿರಿ. ಯಾರಿಗಾದ್ರೂ ಏನಾದ್ರೂ ಡೌಟ್ ಇದ್ರೆ ಕೇಳ್ಬೋದು ಸರ್.
ಹಾ ಸರ್, ಯಾರಿಗೇನು ಡೌಟ್ ಇಲ್ಲ. ಏನಂದ್ರೆ ಇಲ್ಲಿ ನಾವು ಗಾಡಿ ತಗೊಂಡು ಹೋಗ್ತೇವೆ ಇವ.
ಹ್ಮ್.
ಕಸ್ಟಮರ್ನ ಪಿಕಪ್ ಮಾಡ್ತೀವಿ.
ಹ್ಮ್.
ಈಗ ಮೀಟರ್ ಹಾಕ್ತಿವಿ ಅಂತಂದ್ರೆ ಕಸ್ಟಮರ್ ಒಪ್ಪೋದಿಲ್ಲ.
ಸರಿ.
ಅವಾಗ ಏನ್ ಮಾಡೋದು ಸರ್, ಹೆಂಗ್ ಮಾಡೋದು ಹೇಳಿ ನಾವು? ಈಗ ಮೀಟರ್ ಹಾಕ್ತೀವಿ, ಇಲ್ಲ ನಾವು ಎಷ್ಟು ಬರ್ತದೆ ಈಗ ಏನಿಲ್ಲ ಅಂದ್ರು ಒಂದ್ ಏನಿಲ್ಲ ಅಂದ್ರು ಸಿಕ್ಕಾಪಟ್ಟೆ ಡ್ಯೂಟಿ ನಾವು ಕ್ಯಾನ್ಸಲ್ ಮಾಡಿದೀವಿ ಇವಾಗ ಆಲ್ರೆಡಿ.
ಸರ್, ಇಲ್ಲಿ ಕೇಳಿ, ನೀವು ಕ್ಯಾನ್ಸಲ್ ಮಾಡೋದ್ರಲ್ಲಿ ಏನೂ ಪ್ರಯೋಜನ ಇಲ್ಲ. ಹಂಗಂತ ನೀವು ಲಾಸ್ ಮಾಡ್ಕೊಂಡು ಮಾಡಿ ಅಂತಾನು ನಾನು ಹೇಳ್ತಾ ಇಲ್ಲ. ನೀವು ಇವತ್ತು ಕಸ್ಟಮರ್ ಹತ್ರ ಮೀಟರ್ ಹಾಕ್ತೀನಿ ಅಂತ ಜಗಳ ಮಾಡಿದ್ರೆ ನಾಳೆ ಅವ್ನಿಗೆ ಅನಿವಾರ್ಯತೆ ಆದ್ರೂ ಮೀಟರ್ ಇನ್ನೊಬ್ರು ಬೇರೆಯವ್ರು ಹಾಕ್ತೀನಿ ಅಂದ್ರು ಬೇಡಪ್ಪ ನೀವು ಜಾಸ್ತಿ ಕೇಳ್ತೀರಾ ಅನ್ನೋ ತರ ಮನೋಭಾವನೆ ಬಂದ್ಬಿಡುತ್ತೆ.
ಹಾ
ನಾವು ಸದ್ಯಕ್ಕೆ ಜನವರಿವರೆಗೂ ನಾವು ಯಾವುದೇ ತರದ ಜಗಳ ಮಾಡಬಾರ್ದು ಕಸ್ಟಮರ್ ಹತ್ರ. ಇವಾಗ ಎಕ್ಸಾಂಪಲ್ ನಿಮ್ದೊಂದು ಇಪ್ಪತ್ತು ಕಿಲೋಮೀಟರ್ ರೈಡ್ ಅಂತ ಇಟ್ಕೊಳ್ಳೋಣ, ನಾನೂರ ಎಂಬತ್ತು ರೂಪಾಯಿ ದುಡ್ಡು ಬರಬೇಕು ಸಿಡಾನ್ ಗಾಡಿಗೆ.
ಹಾ
ಇವಾಗ ನೀವು ಯಾವ್ದೋ ಒಂದು ಒಂದು ಸಂಸ್ಥೆಯಲ್ಲಿ ಒಂದು ಡ್ಯೂಟಿ ಮಾಡಿದೀರಾ, ಅವ್ನು ನಿಮ್ಗೆ ಮುನ್ನೂರ ಅರವತ್ತು ರೂಪಾಯಿ ಕೊಟ್ಟ.
ಹೌದು ಸರ್. ಹಾ
ಅವಾಗ ಎರಡು ಅಪ್ಲಿಕೇಶನ್ ಅಲ್ಲೂ ನೀವು ಮೀಟರ್ ಓಡಬೇಕು, ಬೇರೆ ಸಂಸ್ಥೆದು ಅಪ್ಲಿಕೇಶನ್ ಓಡಬೇಕು. ನೀವು ಡ್ಯೂಟಿ ಮುಗಿದ ಮೇಲೆ ಮುನ್ನೂರ ಅರವತ್ತು ರೂಪಾಯಿ ಬೇರೆ ಸಂಸ್ಥೆ ಬಿಲ್ ಬಂದಿದ್ರೆ ಟೌನ್ ಅಲ್ಲಿ ನೂರ ಇಪ್ಪತ್ತು ರೂಪಾಯಿ ಡಿಸ್ಕೌಂಟ್ ಕೊಟ್ಟು ನೀವೇನ್ ಅಮೌಂಟ್ ನೀವು ಕಲೆಕ್ಟ್ ಮಾಡ್ತೀರಾ ಆ ಅಮೌಂಟ್ಗೆ ಗ್ರಾಹಕರಿಗೆ ಬಿಲ್ ಕೊಡ್ಬೇಕು ನೀವು.
ಹಾ ಓಕೆ ಸರ್, ಮಾಡೋಣ, ಓಕೆ ಪರವಾಗಿಲ್ಲ.
ಅವ್ರು ಕೇಳಿ ಕೇಳದೆ ಹೋಗ್ಲಿ, ಕಡಾಖಂಡಿತವಾಗಿ ನೀವು ಬಿಲ್ ಕೊಡ್ಬೇಕು. ಅದೇ ಇನ್ನೊಂದು ಸಿನಾರಿಯೋ ತಗೊಳ್ಳೋಣ. ಇವಾಗ ಇಪ್ಪತ್ತು ಕಿಲೋಮೀಟರ್ ನಾನೂರ ಎಂಬತ್ತಾಯ್ತು, ಯಾವ್ದೋ ಸಂಸ್ಥೆ ನಮಗೆ ಐನೂರ ಅರವತ್ತು ರೂಪಾಯಿ ಕೊಡ್ತು ಅಂತ ಇಟ್ಕೊಳ್ಳೋಣ. ಅವಾಗ್ಲೂ ಏನ್ ಮಾಡ್ಬೇಕು ಅಂದ್ರೆ ಟೌನ್ ಅಪ್ಲಿಕೇಶನ್ ರನ್ ಮಾಡಿ ಎಂಡ್ ಆಫ್ the trip ಅಲ್ಲಿ ನಾನೂರ ಎಂಬತ್ತು ರೂಪಾಯಿಗೆ ಇನ್ನೂ ಎಂಬತ್ತು ರೂಪಾಯಿ ಟಿಪ್ಸ್ ಅಲ್ಲಿ ಆಡ್ ಮಾಡ್ಬಿಟ್ಟು ಐನೂರ ಅರವತ್ತು ರೂಪಾಯಿ ಬಿಲ್ ಜನರೇಟ್ ಮಾಡಿ ಕಸ್ಟಮರ್ಗೆ ಬಿಲ್ ಕೊಡಬೇಕು. ಅವರು ಯಾವ ಸಂಸ್ಥೆಯಿಂದ ಬಿಲ್ ಕೊಡ್ತಾರೋ ಇಲ್ವೋ ಅದು ನಿಮಗೆ ಪ್ರಶ್ನೆ ಇಲ್ಲ.
ಹ್ಮ್ ಅವ್ರು ಒಪ್ಪ- ಕೆಲವರು ಒಪ್ಪೋದೇ ಇಲ್ಲ ಸರ್, ಅದು ಬೇಡ ನಮ್ಗೆ ಅದೇ ಬೇಕು ಅದನ್ನೇ ತಗೊಳ್ಳಿ ಅಂತ ಹೇಳ್ತಾರೆ, ಎಲ್ಲ ಜಗಳ ಮಾಡ್ತಾರೆ ಸಿಕ್ಕಾಪಟ್ಟೆ.
ನಿಮ್ ಸಂಸ್ಥೆಯಿಂದ ಸರ್ ನೀವು ಸೇವೆ ಅದೇ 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 ಅಪ್ಲಿಕೇಶನ್ ಅಲ್ಲೇ ನೀವು ಸೇವೆ ಕೊಡಿ ಸರ್. ಮೀಟರ್ ಬಳಸೋದಕ್ಕೆ ಕಸ್ಟಮರ್ ಒಪ್ಲೇಬೇಕು ಅಂತ ಅವಶ್ಯಕತೆ ಇಲ್ಲ.
ಹ್ಮ್ ಹ್ಮ್
ಮೀಟರ್ ಬಳಸೋದಕ್ಕೆ ಕಸ್ಟಮರ್ ಒಪ್ಬೇಕು ಅಂತ ಅವಶ್ಯಕತೆ ಇಲ್ಲ. ಅವ್ರು ಒಪ್ಪಿದ್ರು ಒಪ್ಲಿಲ್ಲ ಅಂದ್ರು ನೀವು ಮಾಡೋ ಪ್ರತಿಯೊಂದು ಡ್ಯೂಟಿಗೂ ಮೀಟರ್ನ ಆನ್ ಮಾಡಿ ಅದನ್ನ ಇನ್ಕಮ್ ಸ್ಟೇಟ್ಮೆಂಟ್ ಆಗಿ ನೀವು ಡ್ಯೂಟಿ ಮಾಡಿರೋದಕ್ಕೆ ಪ್ರೂಫ್ ಆಗಿ ನಿಮ್ಮ ಹತ್ರ ಇಟ್ಕೋಬೇಕು ಅಂತ ಹೇಳ್ತಾ ಇದ್ದೀನಿ.
ಅದೇ ಸರ್, ನಾವು ಅದೇ ತರ ಮಾಡ್ತೀವಿ ಸರ್.
ಜೊತೆ ಜೊತೆ
ನೋಡಿ, ಇದು ಇಷ್ಟು ಹೊಡಿದೆ, ಇದು ಇಷ್ಟು ಹೊಡಿದೆ, ದಯವಿಟ್ಟು ಕೊಡಿ, ಹಿಂಗೆ ಈ ತರ ಇದೆ ಸರ್ಕಾರದ ಈ ತರ ಇದೆ ಎಲ್ಲ ಹೇಳಿದ್ವಿ ನಾವು.
ಸರ್ ನೀವು ಕೇಳಿ ನೀವು ಕೇಳಿ ಅದು ನಿಮ್ಮ ಹಕ್ಕು.
ಹ್ಮ್
ಒಪ್ಕೊಂಡಿಲ್ಲ ಅಂದ್ರೆ ಡಿಸೆಂಬರ್ ಮೂವತ್ತೊಂದನೇ ತಾರೀಕುವರೆಗೂ ಮಾಹಿತಿನ ಕೊಡಿ. ನಾವು ಅದಾದ್ಮೇಲೆ ಒಂದು ಪ್ರೆಸ್ ಮೀಟ್ ಆಗುತ್ತೆ. ಪ್ರೆಸ್ ಮೀಟ್ ಆದ್ಮೇಲೆ ಗ್ರಾಹಕರುಗಳಿಗೆ ನಾವು ವಿಚಾರ ಮುಟ್ಟಿಸ್ಬಿಟ್ಟು ಕಡಾಖಂಡಿತವಾಗಿ ಕೊಡ್ಲೇಬೇಕು ಅಂತ ಸರ್ಕಾರದಿಂದಾನೇ ತಾಕೀತು ಮಾಡ್ಸೋಣ.
ಹ್ಮ್ ಹ್ಮ್ ಆಯ್ತು ಸರ್,
ಅಲ್ಲಿವರೆಗೂ ನಾವು ಮಾಹಿತಿ ಕೊಡೋಣ. ನಾವು ಮಾಹಿತಿ ಕೊಡ್ಬೇಕಾದ್ರೆ ನಮ್ಮ ಸೇವೆ ನೋಡಿ ಗ್ರಾಹಕರು ನಮ್ಮ ಹತ್ರ ಮತ್ತೆ ವಾಪಸ್ ಬರೋ ತರ ಇರಬೇಕು.
ಆಯ್ತು ಸರ್, ಮಾಡೋಣ ಸರ್. ಇನ್ನೇನು ಏನು ಮಾಡೋಣ, ಇಷ್ಟು ದಿನ ಮಾಡಿದೀವಿ, ಏನು ಏನಾಗಲ್ಲ, ಮಾಡೋಣ.
ನಿಮ್ಮ ಫೋನಲ್ಲಿ ಇರೋಂತ ಪ್ರತಿಯೊಬ್ರು ಡ್ರೈವರ್ ಫ್ರೆಂಡ್ಸ್ಗೂ ನೀವು ಈ ಮಾಹಿತಿನ ಕರೆಕ್ಟ್ ಆಗಿ ಹಂಚ್ಕೋಬೇಕು. ಮತ್ತೆ ಆದಷ್ಟು ಬೇಗ ನಿಮ್ ಗಾಡಿಗಳ ಮೇಲೆ ಆ ಮೀಟರ್ ಟ್ಯಾಕ್ಸಿ ಅಂತ ಒಂದು ಟೋಪಿ ಬರುತ್ತಲ್ಲ ಡಬ್ಬ, ಅದನ್ನ ಹಾಕಿಸ್ಕೊಳ್ಳಿ.
ಎಲ್ಲಾರು. ಹೌದು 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 ಸರ್, ಹೌದು ಸರ್.
ಅವಾಗ ಕಸ್ಟಮರ್ ನೀವು ರೋಡಲ್ಲಿ ಹೋದ್ರು ನಿಮಗೆ ಕರೆದು ಗಾಡಿನ ಬುಕ್ ಮಾಡ್ಕೊಂಡು ಮೀಟರ್ ಹೋಗುವಂತ ವ್ಯವಸ್ಥೆ ಆಗುತ್ತೆ. ಪ್ಲಸ್ ಆ ಡಬ್ಬ ನಿಮ್ಗೆ ಬೇಕಂದಾಗ ಮೇಲೆ ಇಟ್ಕೋಬಹುದು, ಇಲ್ಲಾಂದ್ರೆ ತೆಗೆದು ಡಿಕ್ಕಿ ಒಳಗಡೆ ಇಟ್ಕೋಬಹುದು. ಎಲ್ಲ ಎರಡು ತರ ಅವಕಾಶ ಇರ್ತದೆ.
Okay okay.
ಆದಷ್ಟು ಡಬ್ಬನ ನೀವು ಅಳವಡಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ.